ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ ಹೆದ್ದಾರಿಯಲ್ಲಿ ಲಾರಿ ಮತ್ತು ಬಸ್ನ ನಡುವೆ ಭೀಕರ ಅಪಘಾತ. ಏನು ಹಿರಿಯೂರಿನ ಹೆದ್ದಾರಿಯ ಗೊರ್ಲತ್ತು ಕ್ರಾಸ್ ಬಳಿ ನಡೆದಿರುವಂತ ಘಟನೆ. ವೀಕ್ಷಕರೇ, ಆ, ಅಲ್ಲಿ ನಡೆದಿರುವಂತ ಘಟನೆ ಏನು ಅಂತ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ವೀಕ್ಷಕರೇ, ಏನು ಆ, ಸೀಸ್ ಬ ಸೀಡ್ಸ್ ಬಸ್ ಅಂತ ಒಂದು ಕಂಪನಿಯ ಬಸ್ಸು ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿರುತ್ತೆ. ಯಾಕಂದ್ರೆ ಈಗಾಗಲೇ ಆ ಇಯರ್ ಎಂಡಿಂಗ್ ಇದೆ, ಯಾಕಂದ್ರೆ ಹೊಸ ವರ್ಷ ಆರಂಭ ಆಗ್ತಿದೆ, ಜೊತೆಗೆ ಕ್ರಿಸ್ಮಸ್ ಇದೆ. ಹಲವೊಂದಿಷ್ಟು ಇದರಿಂದ ರಜಾ ಸಮಯ ಇರೋದ್ರಿಂದ ಎಲ್ಲರೂ ತಮ್ಮ ಪ್ರವಾಸ ಆಗ್ಬೋದು ಅಥವಾ ಅವ್ರ ಊರುಗಳಿಗೆ ಹೋಗ್ಬೋದು. ಈ ರೀತಿಯ ರಾತ್ರಿ ಹೊತ್ತು ಪ್ರಯಾಣ ಮಾಡುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀನಿ. ಎಷ್ಟೋ ಜನಕ್ಕೆ ಈಗ ಭಯ ಉದ್ಭವ ಆಗ್ಬಿಟ್ಟಿದೆ. ರಾತ್ರಿ ಹೊತ್ತು ಪ್ರಯಾಣ ಮಾಡುವುದಂತೂ ಎಷ್ಟು ಆ, ಕಷ್ಟ ಅನ್ನುವುದು ಈ ದೃಶ್ಯಗಳು ನೋಡ್ತಾ ಹೋಗ್ತಾ. ಮೊನ್ನೆ ನಡೆದಂತಹ ಏನು ತೆಲಂಗಾಣದಲ್ಲಿ ಒಂದು ಬಸ್ನ ದೀ ಭೀಕರ ಅಪಘಾತವಾಗಿರುತ್ತದೆ. ಆ ಭೀಕರ ಅಪಘಾತವಾದಂತಹ ಮಾಸು ಮುನ್ನವೇ ಈಗ ಮತ್ತೊಂದು ಆ ಬಸ್ ಅಪಘಾತಕ್ಕೆ ನಮ್ಮ ರಾಜ್ಯ ಸಾಕ್ಷಿ ಆಗ್ತಿದೆ. ವೀಕ್ಷಕರೇ, ಅಲ್ಲಿ ನಡೆದಿರುವಂತ ಘಟನೆ ಯಾವ ರೀತಿ ಅಂದ್ರೆ, ಏನು ಈಗ ಸೀಸ್ ಬಡ್ಸ್ ಅಂತ ಇರುತ್ತಲ್ಲ ಕಂಪನಿಯ ಬಸ್ಸು ಬೆಂಗಳೂರಿಂದ ಗೋಕರ್ಣಕ್ಕೆ ಹೊರಟಿರುತ್ತೆ. ಹೋಗುವಂತ ಏನು ಗೊರ್ಲತ್ತು ಕ್ರಾಸ್ನ ಬಳಿ ಈ ಘಟನೆ ನಡೆದಿರುವಂತ. ಸರಿ ಸುಮಾರು ಆ ಬಸ್ಸು ಏನಿಲ್ಲ ಅಂದ್ರೆ ಮೂವತ್ತೊಂದು ಜನ ಪ್ಯಾಸೆಂಜರ್ ಇರ್ತಾರೆ, ಡ್ರೈವರು ಮತ್ತೆ ಕ್ಲೀನರ್ ಇಬ್ರು ಸೇರಿ. ಆ ಅದೇ ಸಂದರ್ಭದಲ್ಲಿ ಯಾಕಂದ್ರೆ ಅದು ಸ್ಲೀಪರ್ ಬಸ್ ಆಗಿರೋದ್ರಿಂದ ಎಲ್ಲರೂ ಸಹ ಆ, ಅದು ಕ್ಲೋಸ್ ಆಗಿರುತ್ತೆ ಮತ್ತೆ ಎಲ್ಲರೂ ನಿದ್ದೆಗೆ ಜಾರಿರ್ತಾರೆ. ಬೆಳಗಿನ ಜಾವ ಮುಸುಕಿನಲ್ಲಿ ನಡೆದಿರುವಂತ ಘಟನೆ ಆಗಿರೋದ್ರೆ ಎಲ್ಲರೂ ನಿದ್ದೆಗೆ ನಿದ್ದೆಗೆ ಜಾರಿರ್ತಾರೆ. ಮಾರ್ಗ ಮಧ್ಯೆ ಹೋಗುವಂತ ಏನಿದು ಗುರ್ಲತ್ತು ಕ್ರಾಸ್ನ ಬಳಿ ಏಕಾಏಕಿ ಬೆಂಗಳೂರಿಗೆ ಬರ್ ಬೆಂಗಳೂರು ಕಡೆಗೆ ಬರ್ತಾ ಇದ್ದಂತ ಕಂಟೈನರು ಆ ಬಂದ ತಕ್ಷಣ ಅದು ಡಿವೈಡರ್ಗೆ ಒದ್ದಿ ಏ ಅದು ಬಸ್ಸು ಒಂದು ನಾವು ಸಾಮಾನ್ಯವಾಗಿ ನೋಡ್ತಾ ಹೋಗ್ಬೋದು, ಒಂದು ಎದುರುಗಡೆಯಿಂದ ಡಿಕ್ಕಿ ಹೊಡೆಯುವಂಥದ್ದು ನೋಡ್ತೀವಿ, ಇನ್ನೊಂದು ಹಿಂದೆಗಡೆಯಿಂದ ಬಂದು ಡಿಕ್ಕಿ ಹೊಡೆಯುವಂಥದ್ದು ನೋಡ್ತೀವಿ. ಆದ್ರೆ ಈಗ ಕಂಟೈನರ್ ಯಾವ ರೀತಿ ಬಂದು ಹೊಡಿತು ಅಂದ್ರೆ ಅದು ಡಿವೈಡರ್ ಒದ್ದಿ ಏನು ಬಸ್ನ ಡೀಸೆಲ್ ಟ್ಯಾಂಕ್ ಇತ್ತಲ್ಲ, ಆ ಡೀಸೆಲ್ ಟ್ಯಾಂಕ್ ಹೊಡೆದ ತಕ್ಷಣ ಏಕಾಏಕಿ ಅದು ಬೆಂಕಿ ಆಹುತಿಗೆ ಹತ್ಕೊಳ್ಳುತ್ತೆ. ಸಂಪೂರ್ಣವಾಗಿ ಬೆಂಕಿಯ ಬಸ್ನ ಆವರಿಸಿಕೊಂಡಿರುತ್ತದೆ. ಒಂದಿಷ್ಟು ಜನ ಆ, ಏನು ಮುಂದೆ ಇದ್ದಂಥವ್ರು ಡ್ರೈವರ್ ಆಗ್ಬೋದು, ಕ್ಲೀನರ್ ಆಗ್ಬೋದು, ಆ ಪಲ್ಟಿ ಹೊಡೆದ್ರಿಂದ ಎಗ್ರಿ ಜಂಪ್ ಆಗಿರ್ತಾರೆ. ಇನ್ನೊಂದಿಷ್ಟು ಜನ ಗಾಜು ಹೊಡೆದು ಒಂದು ಆಚೆ ಬಂದಿರುವಂಥದ್ದಾಗ್ಬೋದು. ಇನ್ನೊಂದಿಷ್ಟು ಜನ ಆ ಮುಂದೆ ಇದ್ದಂಥವ್ರು ಒಂದಿಷ್ಟು ಜನ ಮುಂದೆ ಆ ಇಂದ್ರ ಏನೋ ಡೋರ್ ಇಲ್ಲ, ಅದನ್ನ ಓಪನ್ ಆಗ್ಲಿಲ್ವಂತೆ, ಅದರಿಂದ ಎಮರ್ಜೆನ್ಸಿ ಎಕ್ಸಿಟ್ ಇಂದ ಬಂದಿರುವಂಥದ್ದು ಆಗ್ಬೋದು. ಬಟ್ ಇನ್ನೊಂದಿಷ್ಟು ಜನಕ್ಕೆ ಏನೋ ನಿದ್ದೆಯಲ್ಲಿದ್ದಂಥವ್ರು, ಯಾಕಂದ್ರೆ ಬೆಳಗಿನ ಜಾವ ಅಲ್ವಾ, ನಿದ್ದೆ ಅಂತಾರು ಗೊತ್ತೇ ಆಗಿರಲ್ಲ. ಅದೇ ಸಮಯದಲ್ಲಿ ಏನಿಲ್ಲ, ಸರಿಸುಮಾರು ಒಂಬತ್ತಕ್ಕೆ ಹೆಚ್ಚು ಜನ ಸಜೀವ ದಹನ ಆಗಿದ್ದಾರೆ. ವೀಕ್ಷಕರೇ ನೋಡಿ, ಯಾವ ಸಮಯದಲ್ಲಿ ಜವರಾಯ ಬಂದು ಕರ್ಕೊಂಡು ಹೋಗ್ತಾನೆ ಅನ್ನೋದಕ್ಕೆ ಗೊತ್ತೇ ಆಗಿಲ್ಲ. ಇನ್ನೊಂದು ವಿಷಯ ಏನು ಅಂದ್ರೆ, ಏನವನು ಕಂಟೈನರ್ನ ಚಾಲಕ ಆತ ಒಂದು ನಿದ್ದೆ ಮಂಪರಲ್ಲಿ ನಿದ್ನ ಅಥವಾ ಒಂದಿಷ್ಟು ಆಲ್ಕೋಹಾಲ್ ಸೇವನೆ ಮಾಡಿದ್ನ ಅಥವಾ ಯಾವ್ದಾದ್ರು ಒಂದು ಎದುರುಗಡೆಯಿಂದ ಅದು ಲೈಟ್ ಫೋಕಸ್ ಹೊಡಿತಾ, ಒಟ್ಟು ಇನ್ನೂ ಅದ್ರ ಮಾಹಿತಿ ಬಂದಿಲ್ಲ. ಒಟ್ಟಿನ ಇಲ್ಲಿ ಯಾರಾದ್ರೂ ಆಲ್ಕೋಹಾಲ್ ಸೇವೆ ಅವನೇನಾದ್ರೂ ಆಲ್ಕೋಹಾಲ್ ಸೇವನೆ ಮಾಡಿದ್ರ ಅಥವಾ ಇನ್ಯಾರಾದ್ರೂ ಆಲ್ಕೋಹಾಲ್ ಸೇವನೆ ಮಾಡಿ ಓಡಿಸ್ತಿದ್ರು ಒಂದು ಮಾತು, ದಯವಿಟ್ಟು ನೀವು ಸಾಯೋ ಮೂಲಕದಲ್ಲದೆ ಮತ್ತೊಬ್ಬರನ್ನು ಸಾಯಿಸುವ ಒಂದು ಆ, ಹೀನ ಕೃತ್ಯ ನೀವು ಮಾಡುವಂಥದ್ದಾಗುತ್ತೆ. ಯಾಕಂದ್ರೆ ನೀವು ಆಲ್ಕೋಹಾಲ್ ಸೇವನೆ ಮಾಡಿ ಏನು ಓಡಿಸ್ತೀರಾ. ಒಟ್ಟಿನಲ್ಲಿ ಈ ಈ ಈ ರೀತಿಯ ಈ ಘಟನೆಗಳು ಯಾಕೆ ನಡೀತಿವೆ ಅಂತ ಒಂದಿಷ್ಟು ನಮ್ಗೆ ಒಂದು ಸಂಶಯ ಉದ್ಭವ ಆಗುತ್ತೆ. ಯಾಕಂದ್ರೆ ಆ, ನಾವು ಬಹುತೇಕ ನೋಡಿದಾಗ ಬಸ್ನಲ್ಲೇ ಇಷ್ಟು ರೀತಿಯ ಅಪಘಾತಗಳು ಆಗ್ತಿರೋದು ಒಂದು. ಇನ್ನೊಂದು, ಈ ಕಂಟೈನರ್ಗಳು ಒಂದಿಷ್ಟು ಏಕಾಏಕಿ, ಯಾಕಂದ್ರೆ ಅದು ದೊಡ್ಡ ಕಂಟೈನರ್ ಆಗ್ಬೋದು ಅಥವಾ ನಾವು ನೋಡೋ ಸುಮಾರು ನೋಡಿದಾಗ ಒಂದಿಷ್ಟು ಅಪಘಾತಗಳೇ ಜಾಸ್ತಿ. ಅದರಿಂದ ಈ ರೀತಿ ಘಟನೆಗಳು ನಡೀಬಾರ್ದು, ಸಂಭವಿಸಬಾರ್ದು. ಯಾಕಂದ್ರೆ ರಾತ್ರಿ ಹೊತ್ತು ಎಲ್ಲರೂ ನೀವು ಊರಿಗೆ ಪ್ರಯಾಣ ಮಾಡೋರಾಗ್ಬೋದು, ದೂರ ದೂರ ಅಥವಾ ಪ್ರವಾಸ ಪ್ರಯಾಣ ಮಾಡೋರ್ತವ್ರು, ಅವ್ರು ರಾತ್ರಿ ಹೊತ್ತೇ ನೀವು ಪ್ರಯಾಣ ಮಾಡ್ತಿರ್ತೀರ. ಈ ರೀತಿಯ ಘಟನೆಗಳು ನೋಡಿದಾಗ ಯಾರು ತಾನೇ ರಾತ್ರಿ ಹೊತ್ತು ಪ್ರಯಾಣ ಮಾಡೋಕ್ಕೆ ಇದು ಮಾಡ್ತಾರೆ ಹೇಳಿ? ಒಟ್ಟಿನ ಗೊತ್ತಾಗ್ಬೇಕಾಗಿದೆ, ಸರ್ಕಾರ ಈಗಾಗಲೇ ಅವರ ಯಾರು ಅವರ ದೇಹ ಸುಟ್ಟು ಕರ್ಕಲಾಗಿದೆ, ಗುರುತು ಸಿಗದಾರ ರೀತಿಯಲ್ಲಿ ಸುಟ್ಟು ಕರ್ಕಲಾಗಿದೆ. ಅವರವರ ಆ ದೇಹಗಳು ಯಾರ್ದು ಅನ್ನೋದೇ ಈಗ ಹುಡುಕುವಂತ ಪರಿಸ್ಥಿತಿ ಆಗಿದೆ. ಆ ಒಂದಿಷ್ಟು ಜನ ಎಲ್ಲ ಹತ್ರ ಇದ್ದಂತ ಅಲ್ಲಿ ಹಿರಿಯೂರ ಹತ್ರ ಇದ್ದಂತ ಆಸ್ಪತ್ರೆಗಳು ದಾಖಲಿಸಿದ್ದು, ಮತ್ತೆ ಇನ್ನೊಂದಿಷ್ಟು ಬೆಂಗಳೂರಿಗೆ ವಿಕ್ಟೋರಿಯಾ ಆಸ್ಪತ್ರೆ ದಾಖಲೆ, ಎಲ್ಲೆಲ್ಲೂ ಆಸ್ಪತ್ರೆಗಳು ಸಿಗುತ್ತೋ ಅಲ್ಲೆಲ್ಲ ಆ ಒಂದಿಷ್ಟು ಅವ್ರನ್ನ ಆಸ್ಪತ್ರೆ ಸೇರಿಸುವಂತ ಮಾಡಿದೆ. ಬಟ್ ಪೊಲೀಸ್ ಇಲಾಖೆ ಅವ್ರನ್ನೆಲ್ಲ ಗುರುತು ಪತ್ತೆ ಹಚ್ಚುವಂತ ಕೆಲಸ ಮಾಡಿದೆ. ಒಂದಿಷ್ಟು ಜನ ಆ, ಇನ್ನೂ ಒಂದ್ ಮೂರ್ನಾಲ್ಕು ಜನ ಸಿಗ್ಬೇಕು ಅಂತ ಆ, ಹುಡುಕಾಟದಲ್ಲಿದ್ದಾರೆ, ಅವ್ರು ಮಿಸ್ಸಿಂಗ್ ಆಗಿದ್ದಾರೆ ಅಂತೆ. ಅವರ ಫ್ಯಾಮಿಲಿ ಅವ್ರನ್ನ ಸರ್ಚ್ ಮಾಡಿದಾಗ ಒಂದಿಷ್ಟು ಫೋನು ರಿಂಗ್ ಆಗ್ತಿದೆ, ರೀಚ್ ಆಗ್ತಿಲ್ವಂತೆ, ಏನು ಅಂತ ಇನ್ನೂ ಮಾಹಿತಿ ಗೊತ್ತಾಗ್ತಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ. ಒಟ್ಟಿನಲ್ಲಿ ಈಗ ಬದುಕುಳಿದವರ ಪರಿಸ್ಥಿತಿ ಆದ್ರೆ ಸತ್ತವರ ಪರಿಸ್ಥಿತಿ ದುಃಖ, ತುಂಬಾ ದುಃಖಕರ ಘಟನೆ ಈ ಘಟನೆ ಅಂತ ಅನ್ಬೋದು. ಅದಕ್ಕೆ ಸಾಕ್ಷಿ ನಮ್ಮ ಆ, ರಾಜ್ಯದಲ್ಲಿ ನೀಡಿರುವಂತ ಈ ಭೀಕರ ಅಪಘಾತ ಅಂತ ಅನ್ಬೋದು ವೀಕ್ಷಕರೇ. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.